ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ. Welcome to our KiladiCouple YouTube channel. ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಮ್ಮ ಫಸ್ಟ್ ವ್ಲಾಗ್ ಐತೆ ಗೈಸ್ ಇದು. ಮಾಲ್ ಆಫ್ ಏಷ್ಯಾಗೆ ಹೊಂಟೀವಿ. ಅಲ್ಲಿ ಏನೇನು ಆಗುತ್ತೋ ನಿಮಗೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ಗೈಸ್. ಇಷ್ಟ ಆದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬನ್ನಿರಿ ಗೈಸ್, ಅಲ್ಲೇ ಸಿಗ. Guys, welcome back to KiladiCouple YouTube channel.
ಮುಟ್ಟೈತಿ.
ಇದು ನಮ್ಮ ಫಸ್ಟ್ ವ್ಲಾಗ್. ಏನು ಮಾತಾಡ್ಬೇಕಂತ ಗೊತ್ತಾಗಕತ್ತಿಲ್ಲ, ಯಾಕಂದ್ರೆ ನಾವು ಮಾಲ್ ಆಫ್ ಏಷ್ಯಾಗ ಬಂದೀವಿ.
ಚಂದ ಕಾಣ್ತೈತ್ಲ ಇವ್.
ಪ್ಯಾನ್ ಏಷ್ಯನ್ ಕಸಿನ್.
ನಿಂಗ್ ಸೀರಾ. ಯವ್ವ, ನನಗಿದ ಅಂದ್ರ ಅಂಜಿಕ ಬರ್ತೈತಿ.
ನಾನು ಹೆಂಗೆ ಬರುತ್ತೆ ಹಂಗೆ ಮಾತಾಡ. ಕೊಲಂಬಿಯಾ. ಅಲ್ಲಿ ಫೋಟೋ ತಗೊಂಡ್ ಬನ್ನಿ.
ಎಲ್ಲಿ?
ಇಲ್ಲೇ ಹಂಗ್ರಂಬ. ಹಾಂ, ವಾ. ಪಾಲಿಶ್ ಪ್ಯಾಕೆಟ್ಸ್ ಲೆಗಸ್ ಇಲ್ಲ ಇದೇನು ಸೆಂಟ್ ಅತ್ತರ.
ಹಾ.
ಅತ್ತರ ಅತ್ತರ ಫುಲ್ ಸೆಂಟ್.
ಬಾ.
ಇದ್ರಲ್ಲೇ ತಗೊಳಂಬ. ಹಾಯ್ ಗಾಯ್ಸ್, ಇಲ್ಲಿ ಬಂದಿದ್ದೀವಿ ನಾವೀಗ. ಫಸ್ಟ್ ಫ್ಲೋರ್ ಫುಲ್ ಕನ್ಫ್ಯೂಷನ್ ಇದು, ಎಲ್ಲೆಲ್ಲಿ ಹೆಂಗೆ ಹೋಗೋದು ಅನ್ನೋದ ಗೊತ್ತಾಗಂಗಿಲ್ಲ ಇಲ್ಲಿ.
ಕಾಣ್ತೈತಿ.
ಬಾ, ನಾ ಹಿಡಿದಿರ್ತೇನೆ ಬಾ. ಕಡೆ ಬಾ ಇಡು.
ಇಲ್ಲಿ ಮಾಡಿದನ್ನೆಲ್ಲ ಮಾಡಿ ಕೊಡಪ್ಪ.
ಆಲ್ this floor ನೋಡ್, ಕೆಳಗಿಂದ ಮೇಲೆ ಹೆಂಗೈತೆ ನೋಡೋದ, ಫುಲ್ ಕನೆಕ್ಟೆಡ್. ಇದು ಫುಲ್ ಕನೆಕ್ಟೆಡ್ ಗೈಸ್. ಇದು ಫುಲ್ ಕೆಳಗಡೆಯಿಂದ ಅಂದರೆ ತಳಗಿಂದನೂ ಫುಲ್ ಬೇಸ್ಮೆಂಟಿಂದನೂ ಇದು ಮೇಲೆ ಫುಲ್ ಅದ ಕನೆಕ್ಟೆಡ್.
ಫ್ಲೋರ್ನೇ ಕೊಡಪ್ಪ. ಜೋರ್ ಮಾತಾಡ.
ಇಷ್ಟೇ ಇರ್ಬೇಕಿದೆ ಫ್ಲೋರ್, ಟಾಪ್ ಫ್ಲೋರ್ ಇದು. ಇನ್ನೊಂದು ಮ್ಯಾಲ ಒಂದು ಫ್ಲೋರ್ ಐತೆ ಗೈಸ್. ಇವೆಲ್ಲ ಬಟ್ಟೆ ಅನ್ಬೇಕು. ಓಹೋ ಹೋ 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 ಹೋ. ಗಾಯ್ಸ್, ಇವತ್ತು ರಿವೀಲ್ ಮಾಡತ್ತೀನಿ ನಾನು ಏನು ಮಾಲ್ ಆಫ್ ಏಷ್ಯಾದು ಇಂಟೀರಿಯರ್ ಯಾವ ಥರ ಇದೆ ಅಂತ. ಫುಲ್ ಕೆಲ್ವಿನ್ ಕ್ಲೈನ್. ಇದು ಮಂಗೋಲಿಯಾ ಬೇಕ್ರಿ. ಈ ಬೇಕ್ರಿದಾಗಾರ ತಿಂದೋಗಂಬ.
ಏನಾದ್ರು ಅಲ್ಲೇ.
ಬೇಕ್ರಿದಾಗ ಏನು ಹುಚ್ಚದಳಪ್ಪ ಈಕಿ. ನೋಡಿ ಗಾಯ್ಸ್, ಈಕಿ ಬೇಕ್ರಿ ತಿನ್ನಂಗಿಲ್ಲ ಅಂತಾಳೆ. ಎಲ್ಲರೂ ಬೇಕ್ರಿ ತಿಂತೇವಿ ಅಂತ ಬಡ್ದಾಡ್ತಾರ, ಈಕಿ ನೋಡಿದ್ರೆ ಬೇಕ್ರಿನ ಬೇಡ ಅಂತಾಳೆ.
ನಾನು ಅಲ್ಲೇ ನಡ್ಯಾಕ ಬರುವಲ್ತ ನನಗೆ ಕಾಲು.
ಅಷ್ಟು ಸಾಫ್ಟ್ ಐತದ ಟೈಲ್ಸ್ ಅಷ್ಟದ. ನಡಿ, ಇಲ್ಲಿ ನೋಡ ಬ್ಯಾಗ್ಸ್, ನಿಮ್ಗೆ ನಿಮ್ದೆಲ್ಲ ಬ್ಯಾಗ್ಸ್ ಇಟ್ಟಾರ ನೋಡಪ್ಪ ಇಲ್ಲಿ. Steve Madden, health and glow, ಸಂಚ ಹತ್ತನು ಇದಕ್ಕೆ ಮ್ಯಾಲಿಗೆ.
ಬರೀ ತಳಗ ಇಳಿದು ಮ್ಯಾಗ ಇಳಿದು. ಹಾ.
ಮ್ಯಾಲಿಂದ ಫುಲ್ ನೋಡಬಹುದು ಗಾಯ್ಸ್ ನಾವು. ಯಾಕೆ ಮತ್ತೆ ಬೀಳ್ತಾಳ ಗಾಯ್ಸ್. ಆಮೇಲೆ ಇದೇನೋ ಮುತ್ತಿನ ಆಕಾರದ ಏನೋ ಇಟ್ಬಿಟ್ಟಾರ ಇಲ್ಲಿ. ಇಲ್ಲಿ ಸೆಲ್ಫಿ ತಗೊಳಂಬ. ಸೀರೆ ಹಾಕೊಂಬರ್ಬೇಕಿಲ್ಲ ಬರ್ತಾರಪ್ಪಿ.
ಎಷ್ಟು?
ಬಾಕ್ಸ್ಗಳದಾವ. ಹೌದು ಹೌದು,
ಅಲ್ಲ ಮತ್ತ.
ಹಂಗ ಅನ್ಬೇಡ ಬ್ಲಾಕ್. ಓಹೋ, ಮಾಲ್ ಆಫ್ ಏಷ್ಯಾದೊಳಗು ಟ್ರೆಂಡ್ಸ್ ಐತ್ ಗೈಸ್ ಇಲ್ಲಿ. ಟ್ರೆಂಡ್ ಸೆಟ್ಟಿಂಗ್ ಅಂತ ಟ್ರೆಂಡ್ಸ್ ಮಾಲ್ ಆಫ್ ಏಷ್ಯಾ ಒಳಗು. ಇಲ್ಲಿ ಟ್ರೆಂಡ್ಸ್ ಒಳಗೆ ಎಂಟ್ರಿ ಕೊಡಾಕತ್ತೀವಿ ಈಗ. Buy 3 get 200 off ಐತಿ ಇಲ್ಲಿ. ಇಲ್ಲಿ buy 2 get 100 off. ಟ್ರೆಂಡ್ಸಿಗೆ ಬಂದೀವಿ, ಹುಡ್ಕಾಡಕತ್ತಾಳಕಿ. ಏನು ಹುಡ್ಕಾಡಕತ್ತಿ?
ಏನಿದು? ಬೈಟು ಇದು 200.
ಅದು co-ord set buy 2 get 200 off ಐತದು.
ಹ್ಮ್.
ಎರಡು ತೊಗೊಂಡ್ರೆ 200 ರೂಪಾಯಿ ಕಡಿಮೆ. ಎರಡು ಯಾವ್ದಾರು ತೊಗೊಂಡಿಲ್ಲ, ಬರೀ 200 ರೂಪಾಯಿ ಕಡಿಮೆ ಮಾಡ್ತಾರೆ ಅವ್ರು. ಒಂದಕ್ಕೆ ಇರೋದು 900, 1000. 900 1000 ತೊಗೊಂಡೆ ಅಂದ್ರೆ ಎರಡು 2000 ಆಗುತ್ತೆ. ನೀವು ಅಂದಂಗೆ ನಾವು ಟ್ರೆಂಡ್ಸ್ ಓಕೆ ಗೈಸ್. ಟ್ರೆಂಡ್ಸ್ ಒಳಗೆ
ನಿಂದ.
ಬೈಕ್ ಕಡೆ ಬಾ, ಈಚೆ ಕಡೆ ಹೋಗಂಬ, ಮ್ಯಾಲೆ ಮ್ಯಾಲೆ ಹೋಗಂಬ. ಓಹೋ, side food hop, food shop. Guys, ಇದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕಾಗತ್ತಿಲ್ಲ, ಯಾಕಂದ್ರೆ ಫುಲ್ ಇದು ಫುಡ್ ಅಂದ್ರೆ ಫುಡ್ದು ಇದೆಲ್ಲ ಫುಲ್. ಗೈಸ್, ಎಲ್ಲ ಕಡೆ ಕನ್ನಡ ಬರ್ದಾರ ನೋಡಿ. ಇದು ನಮ್ಮ ರಾಜಧಾನಿ ಇಲ್ಲೇ ಐತೆ ನೋಡಿ. ಗಾಯ್ಸ್, ಇದು ಹಾಂಗ್ಕಾಂಗ್ ಅಂತಿದು, ಚಾ ಹಾಂಗ್ಕಾಂಗ್ ಈಟಿಂಗ್ ಹೌಸ್. ನಮ್ಮಲ್ಲಿ ಇದು ನಮ್ಮ ರಾಜಧಾನಿ ಅಂದ್ರೆ ನಮ್ಮ ಸ್ಪೆಷಲ್ ಫುಡ್ ಇವೆಲ್ಲ ಇಲ್ಲಿ ಬರ್ದೇ ಬಿಟ್ಟಾರ ನೋಡ್ರಿ. ರಾಜಧಾನಿ.
ಲಾಸ್ಟ್ನೇ ಫ್ಲೋರ್.
ಹಾಂ, ಇದು ಟಾಪ್ ಫ್ಲೋರ್ ಇದು. ಹೋಗೋಣ ತಳಗ. ಇವು ಮುಂದೆ ನೋಡಿ.
ಏನ್ ಮುಂದೆ?
ಏನಿಲ್ಲ ನಡಿ. ವಿಡಿಯೋದಾಗ ಬಂದಂಗ. ಗಾಯ್ಸ್, ಈಕಿ ಲಿಫ್ಟ್ ಕುಡಿದ್ರೆ ಜ್ಯೂಸ್ ಕುಡ್ದು ಬರಂಬ. ಹೋಮ್ ಸೆಂಟರ್ ಇಲ್ಲಿ ಇದು ಟೈಪರ್ ಮಾಡಂಬ. ಇಲ್ಲಿ ನಿನಗೆ ಕಲಿಸ್ತೇನೆ ಬಾ ಇಲ್ಲಿ.
ಬಾ.
ಸೆಕೆಂಡ್ ಫ್ಲೋರ್ದಾಗ ಐತಿ ಇದು. ತೋಪಿಯಾಗ ಹೋಗ್ತಿದ್ವಿ ನೋಡಿ ನಾವು. ತೋಪಿಯಾಗ ಒತ್ತಾಳ ಇಲ್ಲ, ಒತ್ತಾಳ. ತಳಗ ಹೋಗ್ತಿದ್ರ ತಳಗ್ ಹೋಗೋಣ.
ಹಾ,
ಅಂದ್ರೆ ಹಿಂಗೆ ಹೋಗ್ತಿದ್ರೆ ಹಿಂಗೆ ಹೋಗೋಣ. ನಿನಗೆ ಹೆಂಗ?
ಲಿಫ್ಟ್ನ್ಯಾಗ ಹೋಗುಂಬ, ಲಿಫ್ಟ್ನ್ಯಾಗ. ಇಲ್ಲೇ ಹೋಗುಂಬಿಡಪ್ಪ.
1 1 2
ತಗೊಂಡಿದ್ದ. ಇದು ಮತ್ತೆ ತೆಗಿ.
ಜಾಗದೀನಿ. ಹೆಡ್ಫೋನ್ ಅದಾವ ಈ ಕಡೆ.
ಹಾ.
ಫೋನ್ ನೋಡ್ತೀಯಲ್ಲ?
ನೋಡೋಣ.
17 ಇದೆ.
ಅವ್ವ.
ಇದು ಐಫೋನ್ 17, 17 ಪ್ರೋ ಇಲ್ಲ. ಎಷ್ಟಂದ್ರೆ ಫ್ರಮ್.
ನಿಮ್ಮ ಮಮ್ಮಿ.
ಇಲ್ಲೇ ಹೊಂಟಿವಿ ಗಾಯ್ಸ್, ನಾವು ಮನೆಗೆ ಹೊಂಟ್ಬಿಟ್ವಿ ಈಗ. ಅಲ್ಲ, ಅಷ್ಟು ಆಯ್ತದ. ಏನೋ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಮಾಡೀವಿ, ನೋಡೋಣ ಏನಾಗ್ತದ. ಹಿಡ್ಕೊಂಬಿಡಲ್ಲ. ಹಲೋ ಗಾಯ್ಸ್, ಹೋಟೆಲ್ಗೆ ಬಂದೀವಿ ನೋಡ್ರಿ. ಈಗ ಹೊಟ್ಟೆ ಹಸಾಕತ್ತೆ ತಂದು ಕೂಡಲೇ ಒಂದು ಹೋಟೆಲ್ ಕರ್ಕೊಂಬಂದಿನಿ ಈಕಿನ. ಏನು ತಗೋತಿ?
ಗೋಬಿ.
ಗೋಬಿ ಮಂಚೂರಿಯನ್ ಗಾಯ್ಸ್. ಈಕಿಗೆ ನೂಡಲ್ಸ್ ಆರ್ಡರ್ ಮಾಡೀನಿ, ಈಕಿಗೆ ಗೋಬಿ ತೊಗೊಂಡಾಳು. ಬಂತು ನೋಡಿ ಗಾಯ್ಸ್ ಈಕಿಂದ ಇದೊಂದು ಗೋಬಿ ಚಿಕನ್ ಲಾಲಿ. ಗಾಯ್ಸ್, ಈಗ ಬಂದ್ವಿ ಮನೆಗೆ. ಎಲ್ಲ ಮುಗಿಸಿದ್ವಿ ಹೊರಗೆ ಮಾಲ್ ಆಫ್ ಏಷ್ಯಾ ಎಲ್ಲ ಹೋಗಿ ಈಗ ಬಂದ್ವಿ ನೋಡ್ರಿ ಗಾಯ್ಸ್ ಮನೆಗೆ. ಸರಿ ಆಯ್ತು, ಮುಂದಿನ ವ್ಲಾಗಲ್ಲಿ ಸಿಗೋಣ ಗಾಯ್ಸ್. ಬಾಯ್ ಬಾಯ್, ಇಲ್ಲಿಗೆ ಎಂಡ್ ಮಾಡ್ತೀನಿ.